ನಮಸ್ತೆ ರೈತ ಮಿತ್ರರಿಗೆ. ಶುಂಠಿ ಬೆಳೆಯಲ್ಲಿ ತುಂಬಾ ಕಡಿಮೆ ಬೆಲೆಯಾಗಿ ನಷ್ಟ ಅನುಭವಿಸ್ತಾ ಇದ್ದಾರೆ. ಅದರ ಬಗ್ಗೆ ನಾವು ರಾಜ್ಯ ಶುಂಠಿ ಬೆಳೆಗಾರರ ಸಂಘದಿಂದ DC ಅವರಿಗೆ ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ.
ಎಲ್ಲರಿಗೂ ನಮಸ್ತೆ. ಇಂದು ನಾವು ಶುಂಠಿ ಬೆಳೆ ತೀರಾ ಕುಸಿತ ಕಂಡು ರೈತರು ತುಂಬಾ ಕಷ್ಟ ಅನುಭವಿಸ್ತಿದ್ದಾರೆ, ನಷ್ಟ ಆಗಿದೆ. ಇದರಿಂದ ರೈತರಿಗೆ ತುಂಬಾ ನಷ್ಟ ಆಗಿದೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಇಬ್ರು ಕೂಡ ಸೇರ್ಕೊಂಡು ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಅಡಿ ಶುಂಠಿನ ಮಿನಿಮಮ್ ಪ್ರೈಸ್ ಅಂತ 7,000 ಕ್ವಿಂಟಾಲ್ಗೆ ಮಾಡ್ಕೊಡ್ಬೇಕಾಗಿ ಮನವಿ ಮಾಡ್ಕೊಳ್ಳೋಕೆ ಎಲ್ಲರೂ ಬಂದಿದೀವಿ. ಏನು ಅಂತ ಅಂದ್ರೆ 2012ರಲ್ಲಿ ಅರಿಶಿನ ಕೂಡ ತೀರಾ ಬೆಲೆ ನೆಲ ಕಚ್ಚಿದಾಗ ಕರ್ನಾಟಕ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಇಬ್ರು ಸೇರಿ ಮಿನಿಮಮ್ ರೇಟ್ ನ ಫಿಕ್ಸ್ ಮಾಡಿಕೊಟ್ರು ಮಾರ್ಕೆಟ್ ಇಂಟರ್ವೆನ್ಷನ್ ಸ್ಕೀಮ್ ಅಡಿ. ಅದೇ ತರ 2023ರಲ್ಲೂ ಕೂಡ 66,000 ಕ್ವಿಂಟಾಲ್ಗೆ ಫಿಕ್ಸ್ ಮಾಡಿಕೊಟ್ಟಿದ್ದಾರೆ. ಮಿಜೋರಾಂ ಅಲ್ಲಿ ಕೂಡ 2024 ಅಂದ್ರೆ ಕಳೆದ ವರ್ಷ ಸೆಪ್ಟೆಂಬರ್ ಅಲ್ಲಿ ಕ್ವಿಂಟಾಲ್ಗೆ 5,000 ರೂಪಾಯಿನ ಫಿಕ್ಸ್ ಮಾಡಿ ರೈತರ ನಷ್ಟನ ಅವರು ತುಂಬಾ ಕಡಿಮೆ ಮಾಡಿದ್ದಾರೆ. ಅದೇ ತರ ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಇದ್ರ ಕಡೆ ಒಲವು ಕೊಟ್ಟು ರೈತರನ್ನ ಉಳಿಸ್ಬೇಕು. ಇದೇ ತರ ನಷ್ಟ ಆದ್ರೆ ಯುವ ರೈತರು ಏನ್ ಮಾಡ್ತಾರೆ, ಅಗ್ರಿಕಲ್ಚರ್ ಇಂದ ಕೃಷಿಯಿಂದ ಹಿಂದೆ ಸರಿತಾರೆ. ಆ ಕಾಲ ಏನ್ ಬಹಳ ದೂರ ಇಲ್ಲ, ತುಂಬಾ ಹತ್ರನೇ ಇದೆ. ಅದಕ್ಕೋಸ್ಕರ ನಾವು ಎಲ್ಲಾ ರೈತರ ಪರವಾಗಿ, ಶುಂಠಿ ಬೆಳೆಗಾರರ ಪರವಾಗಿ ಹಾಸನ ಜಿಲ್ಲೆಯಲ್ಲಿ ಇಂದು ಮನವಿ ಕೊಡಕ್ ಬಂದಿದೀವಿ. ದಯವಿಟ್ಟು ಸ್ವೀಕರಣೆ ಮಾಡಿ ಆದಷ್ಟು ಬೇಗ ಇದನ್ನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ರವಾನೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ನಮ್ಮ ರಾಜ್ಯ ಶುಂಠಿ ಬೆಳೆಗಾರರಿಗೆ ಸಹಕಾರ ಕೊಡಲಿಕ್ಕೆ ನಮ್ಮ ರೈತ ಕಾರ್ಮಿಕ ಸಂಘದಿಂದ ಜಿಲ್ಲಾಧ್ಯಕ್ಷರಾದ ಪ್ರವೀಣ್ ಗೌಡ ಅವರು ಕೂಡ ನಮ್ಮ ಜೊತೆ ಸಹಕಾರ ನೀಡಲಿಕ್ಕೆ ಬಂದಿದ್ದಾರೆ. ಸರ್, ಮಾತಾಡಿ.
ಸೊ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇವತ್ತೇನು ನಾವು ಶುಂಠಿ ಬೆಳೆಗಾರರು ಕಷ್ಟ ಅನುಭವಿಸ್ತಿದ್ದಾರೆ. ಯಾಕಂದ್ರೆ ತೀರಾ ದರ ಕುಸಿತ ಆಗ್ಬಿಟ್ಟಿದೆ, ತೀರಾ ಕಂಗಾಲಾಗಿದ್ದಾರೆ. ಸೊ ಈ ಕಂಗಾಲಾಗಿರೋಂಥ ರೈತರುಗಳನ್ನ ಕಷ್ಟಗಳನ್ನ ಪರಿಹಾರ ಮಾಡೋಕ್ಕೆ ನಮ್ಮ ಸರ್ಕಾರ ಚಿಂತನೆ ಮಾಡಬೇಕು. ಯಾಕಂದ್ರೆ ಈಗ ಹೋದ್ಸಲ ಬಿತ್ತನೆ ಬೀಜ ಶುಂಠಿ ದರಕ್ಕಿಂತ ಈಗ ನಾವು ಮಾರಾಟ ಮಾಡ್ತಾ ಇರೋದು ತೀರಾ ಅಂದ್ರೆ 1,000 ರೂಪಾಯಿ ಒಳಗಡೆ ಬಂದೋಗಿದೆ. ಸೊ ಇದನ್ನ ನಷ್ಟನ ಇದ್ ಮಾಡಕ್ಕೆ ಸರ್ಕಾರ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಅಡಿ ರೈತರನ್ನೆಲ್ಲ ಉಳಿಸ್ಬೇಕು ಅಂತ ನಾವು ಇವತ್ತು DC ಅವರಿಗೆ ಮನವಿ ಮಾಡ್ತಾ ಇದೀವಿ. ಸೊ ಈ DC ಅವರು ರಾಜ್ಯ ಸರ್ಕಾರಕ್ಕೆ ನಮ್ಮ ರೈತರುಗಳದ್ದು ಏನಿದೆ ಸಮಸ್ಯೆ ಹಾಗೂ ಮತ್ತೆ MIS scheme ಅಡಿಯಲ್ಲಿ ಏನ್ ಮಾಡಬಹುದು ಅನ್ನೋದನ್ನ ರಾಜ್ಯ ಸರ್ಕಾರಕ್ಕೆ ತಿಳಿಸಿ ನಮ್ಮ ಹಾಸನ ಜಿಲ್ಲೆಯ ಎಲ್ಲಾ ರೈತರುಗಳನ್ನು ಸಂಕಷ್ಟದಿಂದ ಪಾರ್ ಮಾಡಬೇಕಾಗಿದೆ.
ನಮ್ಮ ರೈತರಿಗೆ ಸಹಕಾರ ಕೊಡ್ಲಿಕ್ಕೆ ವಿಂಡೋಫಿಲ್ ಮ್ಯಾನೇಜರ್ ಆದ ಪ್ರಸನ್ನ ಸರ್ ಕೂಡ ನಮ್ಮ ಜೊತೆ ಬಂದು ಕೈ ಜೋಡಿಸಿದ್ದಾರೆ. ಸರ್, ಒಂದೆರಡು ಮಾತಾಡ್ಬೇಕಾಗಿದೆ.
ನಮಸ್ಕಾರ ಸರ್, ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತೇಳಿ. ನಾವು ಸುಮಾರು ಹಾಸನ ಜಿಲ್ಲೆಯಲ್ಲಿ ಒಂದು 3,000ರಿಂದ 4,000 ಮಡಿಕೇರಿ, ಹಾಸನ, ಚಿಕ್ಕಮಗಳೂರು ರೈತರ ಜೊತೆಗೆ ಹುಣಸೂರು, HD ಕೂಡ ಒಡನಾಟ ಇದೆ. ನಾವು ಶುಂಠಿ ಈಗ ನೋಡ್ದಂಗೆ ಹಿಂದಿನ ವರ್ಷ 24ರಲ್ಲಿ ಸುಮಾರು ಏರಿಯಾ ಹೆಚ್ಚಾಯಿತು. ಅದು ಹಿಂದಿನ ವರ್ಷ ರೈತರಿಗೆ ಸುಮಾರು 5,000ರಿಂದ 6,000 ರೂಪಾಯಿ ಸಿಕ್ಕಿತ್ತು 60 ಕೆಜಿಗೆ. ಈ ವರ್ಷ ರೈತರು ಸ್ವಲ್ಪ ಏರಿಯಾನು ಜಾಸ್ತಿ ಆಯಿತು. ಒಂದು ಎಕರೆಗೆ ರೈತರಿಗೆ ಈ ವರ್ಷ 4 ಲಕ್ಷ ಖರ್ಚು ಬಂದಿದೆ. ಒಂದು 200ರಿಂದ 250 ಚೀಲ ಇಳುವರಿ ಬಂದಿದೆ. ಮಳೆ ಸರಿಗಾಗ್ಲಿಲ್ಲ ಸ್ಟಾರ್ಟಿಂಗು, ಆಮೇಲೆ ಮಳೆ ಜಾಸ್ತಿ ಆಗ್ಬಿಟ್ಟು ರೈತರಿಗೆ ಇಳುವರಿ ಹೆಚ್ಚಿಗೆ ತೆಗ್ದಿಲ್ಲ. ರೈತರು ಇವತ್ತು ಈ ಶುಂಠಿ ಬೆಳೆದ್ಬಿಟ್ಟು ಶುಂಠಿ ರೈತರು ಎಲ್ಲರೂ ಕೂಡ ನಮ್ಮ ರಾಜ್ಯದಲ್ಲಿ ಸಂಕಷ್ಟದಲ್ಲಿದ್ದಾರೆ. ಎಲ್ಲಾ ಜಿಲ್ಲೆಗಳಿಂದನೂ ಕೂಡ ನಮ್ಮ ರೈತರು ಶುಂಠಿ ರಾಜ್ಯ ಶುಂಠಿ ಬೆಳೆಗಾರರ ಸಂಘ ನಾವೆಲ್ಲರೂ ಕೂಡ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಆ ಒಂದು DC ಮೂಲಕ CMಗೆ ಒಂದು MIS minimum support price ನಾವು ಇದಕ್ಕೆ ಶುಂಠಿಗೆ ಅರಿಶಿನಿಗೆ ಯಾವ ರೀತಿ ಮಾಡಿದ್ದಾರೆ ಗುಂಡ್ಲುಪೇಟೆ, ಚಾಮರಾಜನಗರ ಆ ಕಡೆ ಎಲ್ಲ ಶುಂಠಿಗೂ ಕೂಡ ಅದೇ ರೀತಿ ಮಾಡಬೇಕು ಮತ್ತು ರೈತರನ್ನ ಕಾಪಾಡಬೇಕು. ಅವರು ಒಂದು ಹಿತದೃಷ್ಟಿನ ಶುಂಠಿ ಬೆಳೆಗಾರರನ್ನ ದಯವಿಟ್ಟು ಕಾಪಾಡಲೇಬೇಕಂತೇಳಿ ನಮ್ಮ ಎಲ್ಲ ರೈತರ ಜೊತೆಗೆ ಬಂದು ನಾವು ಕೂಡ ಇಂಡೋಫಿಲ್ ಕಂಪ್ನಿಯವರು ಬಂದು ಅವ್ರಿಗೆ ಸಹಕರಿಸಿ ರೈತರಿಗೆ DCಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ನೋಡೋಣ ಯಾವ ರೀತಿಯಾಗಿ ಇದು ಮುಂದೆ ಹೋಗುತ್ತೆ ಅಂತೇಳಿ. CM ಅವರು ಕೂಡ ಇದನ್ನು ನಮ್ಮ ಸ್ವೀಕರಿಸಿ ಇದನ್ನ ಅರ್ಜಿಯನ್ನು ಸ್ವೀಕರಿಸಿ ಅವ್ರು ಏನಾದರೂ ಒಂದು ರಿವೈಸ್ ಮಾಡಿ ಶುಂಠಿ ಎಲ್ಲಾ ಬೆಳೆಗಾರರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ. ನಮಸ್ಕಾರ.
ಧನ್ಯವಾದಗಳು.
ಸರ್ಕಾರದ ವತಿಯಿಂದ ಬೆಲೆ ನಿಗದಿ ಮಾಡಿ ಖರೀದಿ ಮಾಡಿದ್ರು. ಆಮೇಲೆ 2023 ರೀಸೆಂಟ್ ಆಗಿ ಕೂಡ ಅರಿಶಿನ ಬೆಲೆ ಕುಸಿದಾಗ 66,000, ಇದಕ್ಕೆಲ್ಲ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಿದೀವಿ. 66,000 ಕ್ವಿಂಟಾಲಿಗೆ ಪ್ರೋತ್ಸಾಹ ಮಾಡಿ ಖರೀದಿ ಮಾಡಿದ್ರು, ಸಂಕಷ್ಟ ನಿವಾರಣೆ ಮಾಡಿದ್ರು. ಆಮೇಲೆ ಈ ಶುಂಠಿ ಈಗ ಕಡಿಮೆ ಆಗಿರೋದ್ರಿಂದ ಫುಲ್ಲು ನೆಲ ಕಚ್ಚಿದೆ, ಈಗ ಏನು ಉಳಿಯಲ್ಲ. ಮಿಜೋರಾಂನಲ್ಲಿ ರೀಸೆಂಟ್ ಆಗಿ 2024 ಸೆಪ್ಟೆಂಬರ್ ಅಲ್ಲಿ 5,000 ರೂಪಾಯಿ ಪ್ರತಿ ಕ್ವಿಂಟಾಲ್ಗೆ ನಿಗದಿ ಮಾಡಿ ಖರೀದಿ ಮಾಡಿದ್ರು, ಮಾಡ್ತಾ ಇದಾರೆ ಈಗ್ಲೂನು. ಏನು ಅಂತಂದ್ರೆ ಬೇರೆ ರಾಜ್ಯದವ್ರು ಮಾಡ್ತಕ್ಕಂತ ಕೆಲಸ ಏನದು, ಬಟ್ ಇದಕ್ಕೆ ಏನು ಆಕ್ಷನ್ ಆಗಿಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ರ ಮನವಿ ಮಾಡಕ್ ಬಂದಿದೀವಿ, ನಾವು ಪ್ರತಿಭಟನೆ ಮಾಡಕ್ ಬಂದಿಲ್ಲ. ಆದಷ್ಟು ಬೇಗ ರವಾನೆ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಮೇಡಮ್ ಇನ್ನೊಂದ್ ತಿಂಗಳಲ್ಲಿ ಶುಂಠಿ ಕೊಡ್ಬೇಕು, ಇಲ್ಲಾಂದ್ರೆ ಶುಂಠಿ ಎಲ್ಲ ಹೋಗುತ್ತೆ. ಇದು ನೋಡಿ ಮೇಡಮ್, ಮಿಜೋರಾಂನಲ್ಲಿ 50 rupees per kg they started purchasing, so benefited for farmers. ಇದೇ ತರ ಏನಾದ್ರು ಹಾ, ಮಿಜೋರಾಂ ಗೌರ್ಮೆಂಟ್.
ಮಿಜೋರಾಂ ಗೌರ್ಮೆಂಟ್. ಆಯ್ತು, ನಾನು ಹಾರ್ಟಿಕಲ್ಚರ್ ಅವ್ರನ್ನ ಕೇಳ್ಬಿಟ್ಟು I send.
ಆದಷ್ಟು ಬೇಗ ಕಳಿಸ್ಕೊಡಿ ಮೇಡಮ್ ಪ್ಲೀಸ್.
ಸಮಸ್ಯೆ ಏನಾಗಿದೆ ಅಂದ್ರೆ ನಾವು
ಕೊಡಗು ಜಿಲ್ಲೆಯ ಶುಂಠಿ ಬೆಳೆಗಾರರು ಕೂಡ ಡಿಸಿ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಕೊಡಗು ಜಿಲ್ಲೆಯಲ್ಲಿ ಯುವ ರೈತರಾದ ಅರುಣ್ ಚಂಗಪ್ಪ ಹಾಗೂ ಸಹ ಮಿತ್ರರೊಂದಿಗೆ ಡಿಸಿ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಹಾಗೂ ನಮ್ಮ ಚಾಮರಾಜನಗರದಲ್ಲಿ ನಮಗೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಿರುವಂತಹ ನಾಗಾರ್ಜುನ್ ಸರ್ ಅವರು ಅವರೇ ಅಲ್ಲಿಗೆ ಖುದ್ದಾಗಿ ಭೇಟಿ ಕೊಟ್ಟು ಅವರೇ ಮನವಿಯನ್ನು ಸಲ್ಲಿಸಿದರು. ಈ ರೀತಿಯಾಗಿ ಮನವಿಯನ್ನು ಸಲ್ಲಿಸಬಹುದು ಹಾಗೂ ಶುಂಠಿಗೂ ಕೂಡ ಬೆಂಬಲ ಬೆಲೆ ಸಿಗುತ್ತೆ ಅಂತ ಹೇಳಿ ನಮಗೆ ಮಾರ್ಗದರ್ಶನ ನೀಡಿದಂತವರು ನಮ್ಮ ನಾಗಾರ್ಜುನ್ ಸರ್ ಅವರು. ಇಂತಹ ಮನವಿಗಳು ಪ್ರತಿ ಜಿಲ್ಲೆಯಿಂದ ನಮ್ಮ ಜಿಲ್ಲಾಧಿಕಾರಿಗಳಿಗೆ ತಲುಪಿದ್ರೆ ಅವರು ಅದನ್ನು ಸರ್ಕಾರಕ್ಕೆ ತಲುಪಿಸ್ತಾರೆ. ನಮ್ಮ ಶುಂಠಿ ಬೆಳೆಗಾರ ಸ್ವಲ್ಪ ನಾವೇನಾದ್ರು ಮನಸ್ಸು ಕೊಟ್ಟು ಇಂತಹ ಮನವಿಗಳನ್ನು ಪ್ರತಿ ಜಿಲ್ಲೆಯಲ್ಲೂ ಕೂಡ ನೀಡಿದರೆ ಮುಂದಿನ ದಿನಗಳಲ್ಲಿ ಅನುಕೂಲವಾಗುವಂತಹ ಸಾಧ್ಯತೆಗಳಿದ್ದಾವೆ. ಇದು ಕೇವಲ ಕೆಲವು ರೈತರಿಂದ ಸಾಧ್ಯವಾಗಲ್ಲ. ಪ್ರತಿಯೊಬ್ಬ ಶುಂಠಿ ಬೆಳೆಗಾರರು ಕೂಡ ನಮ್ಮ ಕಾರ್ಯಕ್ಕೆ ಕೈ ಜೋಡಿಸ್ಬೇಕು. ಆಗ ಅದು ಯಶಸ್ವಿಯಾಗಿ ಆಗುತ್ತೆ. ಅರಿಶಿಣ ಬೆಳೆಗಾರರಿಗೆ ಒಂದು ಉತ್ತಮವಾದ MIS ದರ ಸಿಕ್ಕಿದೆ ಅಂದ್ರೆ ನಮಗೂ ಕೂಡ ಸಿಕ್ಕೇ ಸಿಗುತ್ತೆ. ಪ್ರತಿಯೊಂದು ಜಿಲ್ಲೆಯ ರೈತರು ಕೂಡ ಸಹಕಾರ ನೀಡಿದ್ರೆ ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಮಾತು. ಧನ್ಯವಾದಗಳು.